ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ, ನಾನು ನಿಮ್ಮ ಮಹೇಶ್ ಮಹೇಂದರ್. ಸ್ನೇಹಿತರೆ, ಮತ್ತೊಂದು ಹೊಸ ವಿಡಿಯೋಗೆ ನಿಮ್ಮೆಲ್ಲರಿಗೂ ಕೂಡ ಪ್ರೀತಿಯಿಂದ ಸ್ವಾಗತ. ಸ್ನೇಹಿತರೆ, ಸಾಮಾನ್ಯವಾಗಿ ಒಂದು ವ್ಯಕ್ತಿಯ ಮನಸ್ಸು ಮೌನಕ್ಕೆ ಜಾರೋಕ್ಕೆ ಹಲವಾರು ರೀತಿಯ ಕಾರಣಗಳಿರುತ್ತೆ. ಅದರಲ್ಲಿ ಮುಖ್ಯವಾಗಿ ಇರೋದಂತ ಅಂದರೆ, ಜೊತೆಗಿದ್ದವರು ಮೋಸ ಮಾಡಿದಾಗ, ಅವನ ಮಾತಿಗೆ ಬೆಲೆ ಸಿಗದೆ ಇರುವಾಗ, ಅಥವಾ ಅತಿಯಾಗಿ ನಂಬಿದಂಥ ವ್ಯಕ್ತಿನೇ ಅವರಿಗೆ ನಂಬೋಕ್ಕಾಗ್ದಿರೋಷ್ಟು ನಂಬಿಕೆ ದ್ರೋಹ ಮಾಡಿ ಬಿಟ್ಟೋದಾಗ, ಸರ್ವೇ ಸಾಮಾನ್ಯವಾಗಿ ಎಂತಹ ವ್ಯಕ್ತಿಯ ಮನಸ್ಸು ಬೇಕಾದರೂ ಕೂಡ ಮೌನಕ್ಕೆ ಜಾರುತ್ತೆ. ಆದರೆ ಮೌನಕ್ಕೆ ಜಾರಿದಾಗ ಜನಗಳು ಯಾವ ರೀತಿ ನೋಡ್ತಾರಂತ ಅಂದರೆ, ಅಯ್ಯೋ ಇವ್ರದ್ದೇನು ಇದೇ ಆಯಿತು, ನೀವೇನೋ ನಿಮ್ಮ ಮನಸ್ಸಲ್ಲಿರೋ ನೋವಿಗೆ ಯಾರ ಹತ್ರನೂ ಹೇಳ್ಕೊಳಕ್ಕಾಗ್ದಂಗೆ ತುಂಬ ಮೌನವಾಗಿರ್ತೀರ, ಒಂಟಿಯಾಗಿರ್ಬೇಕಂತ ಇಷ್ಟಪಡ್ತೀರಾ. ಆದರೆ ಏನಾಗುತ್ತೆ ಕೆಲವು ಸಲ ಅಂದರೆ, ನೀವು ಮೌನ ನೀವು ಮೌನವಾಗಿರೋದನ್ನು ನಿಮ್ಮೊಳಗೆ ಎಷ್ಟು ನೋವಿದೆ ಅಂತ ಅರ್ಥ ಮಾಡ್ಕೊಳ್ಳೋರಿಗಿಂತ ನೀವು ಮೌನವಾಗಿರೋದನ್ನ ನೋಡಿ ಅವ್ರದ್ದು ಇದೇ ಹಣೆ ಬರ ಆಯಿತು, ಒಂಟಿಯಾಗಿರುತ್ತೆ, ಯಾವಾಗಲೂ ಏನೋ ಯೋಚನೆ ಮಾಡುತ್ತೆ, ಯಾವಾಗಲೂ ಒಂದು ಗುಂಗಲೇ ಇರುತ್ತೆ, ನಗು ಅನ್ನೋದೇ ಇಲ್ಲ, ವಿಚಿತ್ರಪ್ಪ ಹೆಂಗೆ ಲೈಫ್ ಹಾಳು ಮಾಡ್ಕೊಂತಿದೆ ಅಂತ ತುಂಬ ಜನ ನಗ್ತಾರೆ. ಅಂದರೆ ಇದನ್ನ ಇನ್ನೊಂದು ರೀತಿ ಹೇಳೋದಂತ ಅಂದರೆ ಗಾಯದ ಮೇಲೆ ಬರೆ ಎಳಿತಾರೆ. ಅದಕ್ಕೋಸ್ಕರ ನಾನು ಏನು ಹೇಳ್ತಾ ಇದ್ದೀನಿ ಅಂತಂದರೆ, ಯಾರೆಲ್ಲ ಈ ಥರ ಮೌನಕ್ಕೆ ಜಾರಿದಿರಲ್ಲ, ಮೊದಲು ಅರ್ಥ ಮಾಡ್ಕೊಳ್ಳಿ. ಆಯಿತು, ಈ ಮೋಸ ಅನ್ನೋದು ನಿಮ್ಮ ಜೀವನದಲ್ಲಿ ಮಾತ್ರ ನಡೆದಿದೆಯಾ? ಇಲ್ಲ ಅಲ್ವಾ? ನನ್ನ ಜೀವನದಲ್ಲೂ ಕೂಡ ನಿಜವಾಗ್ಲೂ ನಡೆದಿದೆ. ಹಾಗಂದ ಮಾತ್ರಕ್ಕೆ ನಾನು ನಗೋದನ್ನೇ ಬಿಟ್ಟಿದ್ದೀನಾ? ಇಲ್ಲ ಅಲ್ವಾ? ಅಥವಾ ಜೊತೆಗಿದ್ದವರು ನಿಮ್ಮ ಜೀವನದಲ್ಲಿ ಮಾತ್ರ ಬಿಟ್ಟೋಗಿದ್ದಾರಾ? ಇಲ್ಲ, ನನ್ನ ಜೀವನದಲ್ಲೂ ಕೂಡ ಬಿಟ್ಟೋಗಿದ್ದಾರೆ. ಹಂಗಂದ್ಬಿಟ್ಟು ನನ್ನ ಜೀವನ ಹಾಳು ಮಾಡ್ಕೊಂಡು ಕಾಯ್ತಾ ಇದ್ದೀನ ಅಥವಾ ಸಾಯ್ತಾ ಇದ್ದೀನ ಅಥವಾ ಸಾಯ್ಬೇಕಂತ ಅನ್ಕೊಂತಿದ್ದೀನ? ಇಲ್ಲ ಅಲ್ವಾ? ಅಥವಾ ನಂಬಿಕೆ ದ್ರೋಹ ನಿಮ್ಮ ಜೀವನದಲ್ಲಿ ಮಾತ್ರ ನಡೆದಿದೆಯಾ? ನನ್ನ ಜೀವನದಲ್ಲಂತೂ ಅದ್ಭುತವಾಗಿ ತುಂಬ ಜನ ಮಾಡಿದ್ದಾರೆ. ಹಂಗಂದ್ಬಿಟ್ಟು ನಾನು ಅಯ್ಯೋ ಅವ್ರು ಈ ಥರ ಮಾಡಿಬಿಟ್ರಲ್ಲ ಅಂತ ಕಣ್ಣೀರು ಹಾಕೊಂಡು ಕೂತಿದ್ದೀನ? ಇಲ್ಲ, ಮುಟ್ಟು ನೋಡ್ಕೊಳಂಗೆ ಬದುಕು ತೋರಿಸ್ತಾ ಇದ್ದೀನಿ. ಬದುಕಬೇಕು, ಈ ಛಲ ಬರಬೇಕು ಸ್ನೇಹಿತರೆ, ನಿಮ್ಮ ಜೀವನದಲ್ಲಿ ಈ ಛಲ ಬರಬೇಕು. ಮೊದಲು ಯಾರೋ ಒಬ್ರು ಬಿಟ್ಟೋದ್ರು, ಮೋಸ ಮಾಡಿದ್ರು ಅಂದ ಮಾತ್ರಕ್ಕೆ ನೀವು ಅದನ್ನೇ ಚಿಂತೆ ಮಾಡಿಕೊಂಡು ಮೌನವಾಗಿದ್ದಾಗ ಇಲ್ಲಿ ಯಾರೂ ಸಹ ನಿಮ್ಮ ನೋವನ್ನು ಮರ್ಸೋಕೆ ಸಾಧ್ಯ ಇಲ್ಲ, ನಿಮ್ಮ ಮುಂದಿಗೆ ನಿಲ್ಲೋಕ್ಕೂ ಕೂಡ ಸಾಧ್ಯ ಇಲ್ಲ. ಇದಕ್ಕೂ ನೀವು ಅನ್ಕೋಬೋದು, ನಿಮ್ಮ ಮನಸ್ಸು ಉತ್ತರ ನೀಡುತ್ತೆ, ನನಗೆ ನೀಡುತ್ತೆ, ಯಾರು ಬರೋದು ಬೇಡ ನನಗೆ ಸಾಕು, ಇಷ್ಟು ದಿನ ಎಲ್ಲರಿಂದ ಪೆಟ್ಟು ಉಂಡಿದ್ದೀನಂತ. ನಿಜ, ಯಾರು ಬರೋದು ಬೇಡ. ಹಂಗಂದ ಮಾತ್ರಕ್ಕೆ ನೀವ್ಯಾಕೆ ಕಣ್ಣೀರು ಹಾಕಬೇಕು? ಮನುಷ್ಯನ ಮನಸ್ಸು ಯಾಕೆ ಮೌನಕ್ಕೆ ಜಾರುತ್ತಂತ ಹೇಳಿದೆ. ನಿಜ, ಇದೆಲ್ಲ ನಿಮ್ಮ ಜೀವನದಲ್ಲಿ ನಡೆದಿದೆ ಅನ್ಕೊಳ್ಳೋಣ, ನಡೆದಿದೆ ಕೂಡ. ಸೊ ಏನಾಗುತ್ತೆ, ನೀವು ಮೌನವಾಗಿದ್ದಾಗ ಯಾರು ಕೂಡ ಬರಲ್ಲ. ಎಲ್ಲಿ ಸಕ್ಕರೆ ಇರುತ್ತೋ, ಎಲ್ಲಿ ಸಿಹಿ ಇರುತ್ತೋ ಅಲ್ಲೇ ಇರುವೆಗಳಿರುತ್ತೆ. ಯಾವಾಗ ನೀವು ನಗ್ನಗ್ತಾ ಇರ್ತೀರೋ ಅವಾಗ ಜನಗಳಿರ್ತಾರೆ. ಒಂದು ಸಮಯದಲ್ಲಿ ನೀವು ಧೈರ್ಯ ನೀಡಿದಂಥವ್ರು, ನೀವು ಜೀವನ ಹೆಂಗೆ ಅಂತ ಬೇರೆಯವ್ರಿಗೆ ಹೇಳ್ತಾ ಇದ್ದಂಥವ್ರು ಈಗ ಮೌನವಾಗಿದ್ದು ಮನಸ್ಸಲ್ಲಿ ಬೆಟ್ಟದಷ್ಟು ನೋವನ್ನ ತುಂಬಿಕೊಂಡು ನೀವು ಮೌನವಾಗಿದ್ದ ತಕ್ಷಣ ಜನಗಳಲ್ಲಿ ನಿಮ್ಮ ಕಷ್ಟನ ಅರ್ಥ ಮಾಡ್ಕೊತಾರೆ, ನಿಮ್ಮ ನೋವನ್ನ ಅರ್ಥ ಮಾಡ್ಕೊತಾರೆ ಅಂತ ಯಾವತ್ತೂ ಕೂಡ ಭ್ರಮೆನಲ್ಲಿ ಬದುಕಬೇಡಿ. ಎಲ್ಲರ ಜೀವನದಲ್ಲೂ ಕೂಡ ಮೋಸ ನಡೆಯುತ್ತೆ, ನಂಬಿಕೆ ದ್ರೋಹಿಗಳು ಬಂದೇ ಬರ್ತಾರೆ. ಯಾಕಂದರೆ ಯಾವುದನ್ನ ಬೇಕಾದನ್ನು ನಮ್ಮ ಜೀವನದಲ್ಲಿ ನಾವು ಬಿಟ್ಕೋಬೇಕು. ಅವ್ರ ಯೋಗ್ಯತೆ ಗೊತ್ತಾಯಿತು, ಅವ್ರ ಬಣ್ಣ ನಿಜ ಬಣ್ಣ ಬಯಲು ಮಾಡ್ದ ದೇವರು, ಅವ್ರನ್ನ ನಮ್ಮ ಜೀವನದಿಂದ ದೂರ ಮಾಡ್ದ ಅಷ್ಟೇ ಅನ್ಕೋಬೇಕು. ಅಯ್ಯೋ ಇಷ್ಟು ನಂಬಿದ್ನಲ್ಲ ಅಷ್ಟು ನಂಬಿದ್ನಲ್ಲ ಅನ್ನೋದ್ರಿಂದ ನಿಮ್ಮ ಜೀವನ ಹಾಳಾಗತ್ತೆ. ಆದರೆ ಒಂದು ಛಲ ತುಂಬ್ಕೊಳ್ಳಿ, ಅಂಥವ್ರ ಮುಂದೆನೇ ನಾನು ಬದುಕ್ತೀನಿ, ಹಿಂಗಂದ್ರಲ್ಲ ಅವ್ರು ನನ್ನ ಕಣ್ಣು ಮುಂದೆನೇ ಅನುಭವಿಸ್ತಾರೆ. ಯಾಕಂದರೆ ಇದು ಕರ್ಮ ಅನ್ನೋದು ಹೆಂಗಿರುತ್ತಂತ ಅಂದರೆ, ಇವತ್ತು ನಿಮ್ಗೇನೋ ಒಬ್ರು ಮೋಸ ಮಾಡಿ ಹೋಗ್ತಾರೆ, ಹಿಂಗೆ ರೌಂಡ್ ಹಾಕೊಂಬಂದಾಗ ಮತ್ತೆ ಅದು ಅಲ್ಲೇ ಇರುತ್ತೆ ಕರ್ಮ, ಬಿಡಲ್ಲ ಅವ್ರನ್ನ, ಅದು ಕಾಯ್ತಾ ಇರುತ್ತೆ. ಅವ್ರು ಹಿಂಗೋದ್ರು ಬಿಡಲ್ಲ, ಹಿಂಗೋದ್ರು ಬಿಡಲ್ಲ, ಮತ್ತೆ ಅವ್ರು ಅನುಭವಿಸ್ಲೇಬೇಕಾಗತ್ತಲ್ಲೇ. ಸೊ ಒಬ್ಬರು ನಿಮಗೆ ಮೋಸ ಮಾಡಿದ್ದಾರೆ, ಅಥವಾ ಅಹಮ್ಮಲ್ಲಿ ನಿಮ್ಮ ಜೊತೆಗೆ ಮಾತಾಡ್ತಿದ್ದಾರೆ, ಅಥವಾ ನೀವೇ ಅವ್ರಿಗೇನೋ ಮಾಡಿದ್ರಿ ಅನ್ನೋ ರೀತಿ ನಟಿಸ್ತಾ ಇದ್ದಾರೆ ನಿಮ್ಮ ಜೊತೆಗೆ, ತುಂಬಾ ನಂಬಿಕೆ ದ್ರೋಹ ಮಾಡಿಬಿಟ್ಟಿದ್ದಾರೆ ನಿಮ್ಮ ಜೀವನದಲ್ಲಿ ಅಂದ ತಕ್ಷಣ ನೀವು ಯಾವತ್ತೂ ಕೂಡ ಕುಗ್ಗಬಾರ್ದು. ಒಂದು ಯಾವತ್ತೋ ಹಿಂದಿನ ವಿಡಿಯೋದಲ್ಲಿ ಹೇಳಿದ್ನಲ್ಲ, ಯಾವತ್ತೋ ಒಂದಿನ ನಾನು ಅಪ್ಪಿ ತಪ್ಪಿ ನಿಯತ್ತಿಲ್ದಿರೋ ಒಂದು ನಾಯಿಗೆ ರೊಟ್ಟಿ ಹಾಕ್ಬಿಟ್ಟೆ. ಅದಕ್ಕೆ ನಾನು ಎಲ್ರಿಗಿಂತ ಜಾಸ್ತಿ ಗೌರವ ಕೊಡ್ತಾ ಇದ್ದೆ. ಕೆಲವರು ನಮ್ಮ ದೊಡ್ಡವ್ರು ಹೇಳ್ತಿರ್ತಾರೆ ನೋಡಿ, ನಾಯಿನ ಎಲ್ಲಿಡಬೇಕು ಅಲ್ಲೇ ಇಡಬೇಕು, ನಾಯಿನ ತಂದು ಸಿಂಹಾಸನದ ಮೇಲೆ ಇಟ್ಟರೆ ಅಂತ ಏನೋ ಒಂದು ಹೇಳ್ತಾರೆ. ಸೊ ನಾನೇ ಹೇಳ್ತಾ ಇದ್ದೀನಿ ಅಂದರೆ ಅದೆಲ್ಲ ಮಾಡಿದ್ವಿ, ಅದಕ್ಕೆ ಹಿಂಗಾಯ್ತು ಆಯಿತಾ. ನಾಯಿನ ತಗೊಂಡೋಗಿ ಸಿಂಹಾಸನದ ಮೇಲೆ ಕುಂದಿರ್ಸಿದ್ರೆ ಏನಾಗುತ್ತೆ ಅನ್ನೋದನ್ನ ದೊಡ್ಡವ್ರು ಹೇಳ್ತಾ ಇರ್ತಾರಲ್ವ, ಹಂಗಾಯ್ತು ಅನ್ಕೋಬೇಕು ಹೊರತಾಗಿ ಅಯ್ಯೋ ನಾನು ಹಂಗಾಗ್ಬಿಡ್ತಲ್ಲ ಹಿಂಗಾಗ್ಬಿಡ್ತಲ್ಲ ಅಂತಲ್ಲ. ಯಾರಿಗೆ ನಿಮ್ಮ ಪ್ರೀತಿನ ಉಳಿಸ್ಕೊಳ್ಳೋ ನಿಮ್ಮ ಯೋಗ್ಯತೆ ಇರುತ್ತೋ, ಯಾರಿಗೆ ನಿಮ್ಮನ್ನು ಉಳಿಸ್ಕೊಳ್ಳೋ ಯೋಗ್ಯತೆ ಇರುತ್ತೋ, ಯಾರಿಗೆ ನಿಮ್ಮೊಂದಿಗೆ ಇರುವಂಥ ಯೋಗ್ಯತೆ ಇರುತ್ತೋ ಅವ್ರು ಮಾತ್ರ ನಿಮ್ಮ ಜೊತೆಗಿರ್ತಾರೆ. ನಿಮ್ಮ ಮನಸ್ಸು ಅನ್ನೋದು ಶುದ್ಧವಾಗಿದೆ, ಅದು ಎಲ್ಲರನ್ನೂ ಬಿಟ್ಕೊಳಲ್ಲ. ನೀವು ಬಿಟ್ಕೊಬೋದು ನಿಮ್ಮ ಜೀವನದಲ್ಲಿ, ಅವ್ರ ಬಣ್ಣನ ಬಯಲು ಮಾಡುತ್ತೆ, ಕಿತ್ತು ಬೀಸಾಕತ್ತೆ. ಆದರೆ ನಿಮ್ಮ ಮನಸ್ಸಲ್ಲಿ ಏನು ಮಾಡಿದಾರೆ ಅಂದರೆ ಅದನ್ನ ಬದಲು ನೋವನ್ನ ತುಂಬಿಟ್ಟಿದ್ದೀರಾ. ಹಿಂಗಾಗ್ಬಿಡ್ತಲ್ಲ ನನ್ನ ಜೀವನದಲ್ಲಿ. ಒಂದು ಪಾಠ, ನಾವು ಸ್ಕೂಲ್ಗೆ ಹೋಗ್ಬೇಕಾದ್ರೆ ಒಂದನೇ ಕ್ಲಾಸ್ ಪಾಸ್ ಆದಮೇಲೆ ಎರಡನೇ ಕ್ಲಾಸಿಗೆ ಹೋಗ್ತೀವಿ. ನಿಜಾನ? ಫೇಲ್ ಆದರೆ ಹಾಕ್ತಾರೆ ನಮ್ಮನ್ನು? ಇಲ್ಲ ಅಲ್ವಾ? ಫೇಲ್ ಆದರೆ ಹಾಕಲ್ಲ. ಯಾಕೆ? ಪಾಸ್ ಆಗಿರ್ತೀವಿ ನಾವು. ಜೀವನದಲ್ಲೂ ಕೂಡ ಹಂಗೆ ಸ್ನೇಹಿತರೆ, ಒಬ್ಬರಿಂದ ಮೋಸ ಹೋದ್ವಿ ಅಂತ ಅಂದ್ಕೊಳ್ಳಿ, ನಾವು ಪಾಠ ಕಲಿಬೇಕಲ್ಲಿ. ಕಲ್ತ್ಕೊಂಡ್ವಾ ಅದನ್ನು ಕಲ್ತ ಮೇಲೆ ಮುಂದೋಗ್ಬಿಡ್ಬೇಕು, ಮತ್ತೆ ಮತ್ತೆ ಅದನ್ನು ಮಾಡಬಾರ್ದು. ಮತ್ತೆ ನೀವು ಒಂದನೇ ಕ್ಲಾಸಿಗೆ ಹೋಗ್ತೀರಾ? ಯಾರಾದ್ರು ನಿಮ್ಮನ್ನ ಅಡ್ಮಿಷನ್ ಮಾಡ್ಕೊಂತಾರಾ? ಇಲ್ಲ ಅಲ್ವಾ? ಮಾಡ್ಕೊಳಲ್ಲ. ಯಾಕಂದ್ರೆ ಪಾಸ್ ಆಗ್ಬಿಟ್ಟಿದ್ದೀರಾ. ಮೋಸ ಅನ್ನೋ ಪಾಠವನ್ನು ಕೂಡ ನೀವು ಕಲಿತು ಪಾಸ್ ಆಗಲೇಬೇಕು, ಕಲೀಲೇಬೇಕು. ಮೋಸ ಎಲ್ಲರ ಜೀವನದಲ್ಲೂ ನಡೆಯುತ್ತೆ, ನಿಮ್ಮ ಜೀವನದಲ್ಲಿ ನಡೀತಂತ ಅನ್ಕೊಂಡಾಗ ಮಾತ್ರ ಆಗುತ್ತೆ. ಆದರೆ ಸತ್ಯವಾಗ್ಲೂ ಹೇಳ್ತೀನಿ, ನಿಮ್ಮಲ್ಲಿ ಛಲನ ತುಂಬ್ಕೊಬೇಕು. ಯಾರು ನಿಮಗೆ ಮೋಸ ಮಾಡಿ ನಗ್ನಾಗ್ತಾ ಇದ್ದಾರೋ ಅಂಥವ್ರಿಗೆ ಕಾಲ ಉತ್ತರ ಕೊಡುತ್ತೆ. ಆ ಕಾಲ ಉತ್ತರ ಕೊಡ್ಬೇಕಂದ್ರೆ ನೀವು ನಗಬೇಕು. ನೀವು ಯಾವಾಗ ಕತ್ಲೆ ಮನೇಲಿ ಒಂಟಿಯಾಗಿರ್ತೀನಿ, ನನಗಾಗೋದೇ ಇಲ್ಲ ಹೊರಗೆ ಹೋಗೋಕ್ಕೆ, ನೀವೇನೊಬ್ರು ಮಾತಲ್ಲಿ ಹೇಳ್ಬೋದು ನನ್ನಿಂದ ಆಗಲ್ಲ ಅನ್ನೋದನ್ನ ಮೊದಲು ತಲೆಯಿಂದ ತೆಗ್ದಾಕಿ. ನಿಮ್ಮಿಂದ ಸಾಧ್ಯ. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಸ್ಟ್ರಾಂಗ್ ಆಗಿ ಥಿಂಕ್ ಮಾಡಿ, ನಿಮ್ಮಿಂದ ಖಂಡಿತವಾಗ್ಲೂ ಸಾಧ್ಯ. ನಗಬೇಕು, ಸ್ವಾರ್ಥಿ ಆಗಬೇಕು, ನನಗೇನು ಕಮ್ಮಿ ಅನ್ನೋ ರೀತಿ ಬದುಕಬೇಕು. ನೀವು ಬದುಕ್ತೀರಾ, ಅದು ಹೆಣ್ಮಕ್ಳೇ ಆಗಿರಲಿ ಗಂಡು ಮಕ್ಕಳೇ ಆಗಿರಲಿ. ಯಾಕಂದರೆ ನೀವು ಮೋಸ ಹೋಗಿದ್ದೀರ ಹೊರತಾಗಿ ಯಾವ ತಪ್ಪನ್ನು ಕೂಡ ಮಾಡಿಲ್ಲ. ಇದನ್ನು ಕೂಡ ನೆನ್ಪಿಟ್ಕೊಳ್ಳಿ. ಒಬ್ರಿಗೆ ಒಳ್ಳೇದನ್ನ ಮಾಡೋಕೆ ಹೋಗಿ ಮೋಸ ಹೋಗಿದ್ದೀರ, ಒಬ್ರಿಗೆ ಅಯ್ಯೋ ಅಂದು ಮೋಸ ಹೋಗಿದ್ದೀರ ಅಷ್ಟೇ ಹೊರತಾಗಿ ನಿಮ್ಮ ಜೀವನದಲ್ಲಿ ನೀವು ಯಾವುದೇ ರೀತಿಯ ತಪ್ಪು ಮಾಡಿಲ್ಲ. ನಂಬಿಕೆಗಳ ಮೇಲೆ ಪೆಟ್ಟು ಬಿದ್ದಿರ್ಬೋದು, ನಂಬಿದ ವ್ಯಕ್ತಿ ಮೋಸ ಮಾಡಿರ್ಬೋದು ಅಷ್ಟೇ ಹೊರತಾಗಿ ಮೋಸ ಹೋಗಿದ್ದೀರಾ. ಮತ್ತೊಮ್ಮೆ ಹೇಳ್ತಿದ್ದೀನಿ, ತಪ್ಪು ಮಾಡಿಲ್ಲ. ಅದನ್ನ ನೆನ್ಪಿಟ್ಕೊಂಡು ನಡೆದಾಗ ನಿಮ್ಮ ಜೀವನ ಚೆನ್ನಾಗಿರುತ್ತೆ. ಇನ್ಮೇಲೆ ನಗ್ನಾಗ್ತಾ ಇರ್ತೀರಂತ ನನಗೆ ತುಂಬಾ ಭರವಸೆ ಇದೆ. ಈ ಮೌನವನ್ನು ಕಿತ್ತು ಬಿಸಾಕಿ. ನಿಮ್ಮ ಮೌನಕ್ಕೆ ಯಾರೂ ಬೆಲೆ ಕೊಡಲ್ಲ ಇಲ್ಲಿ. ನೀವು ಮೌನವಾಗಿದ್ದಷ್ಟು ಕೂಡ ಆ ಗಾಯದ ಮೇಲೆ ಬರೆ ಎಳೆಯೋರೇ ಜಾಸ್ತಿ. ನಿಮ್ಮ ನೋವನ್ನ ಅರ್ಥ ಮಾಡಿಕೊಂಡು ನೀವು ಊಟ ಮಾಡಿದ್ರ ಬಿಟ್ರ ಅಂತ ಕೇಳೋರು ಯಾರು ಇಲ್ಲ ಸ್ನೇಹಿತರೆ ಇಲ್ಲಿ. ನಿಮಗೆ ನೀವೇ ಎಲ್ಲ, ನೀವು ನಗೋದಕ್ಕೆ ಶುರು ಮಾಡಬೇಕು.